ಪ್ರಿಯ ವೀಕ್ಷಕರೇ, ಈ ದಿನ ನಾವು ಹೊಸನಗರ ತಾಲೂಕಿನ ನಂಜೊಳ್ಳಿ ಗ್ರಾಮದ ಪ್ರಗತಿಪರ ಕೃಷಿಕರಾದಂತಹ ಗುರುರಾಜ್ ಅವರಿಗೆ ಭೇಟಿ ಮಾಡ್ತಾ ಇದ್ದೇವೆ. ಗುರುರಾಜ್ ಅವರೇ, ತಮಗೆ ಈ ಕಾರ್ಯಕ್ರಮಕ್ಕೆ ನಾನು ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ತಮಗೆ ಎಷ್ಟು ಎಕರೆ ಜಮೀನಿದೆ ಅಂತ ನಾವು ಕೇಳಬಹುದಾ?
ಒಟ್ಟು ಒಂದು 6 ಎಕರೆ ಕೃಷಿ ಭೂಮಿ ಇದೆ.
ಈ 6 ಎಕರೆ ಜಮೀನಿನಲ್ಲಿ ಯಾವ ಕೃಷಿಗೆ ತಾವು ಆದ್ಯತೆ ನೀಡ್ತಾ ಇದ್ದೀರಿ ಅಂತ ಹೇಳಿ ಸ್ವಲ್ಪ ತಿಳಿಸ್ಕೊಡ್ತೀರಾ?
ನಾವು ಮುಖ್ಯವಾಗಿ ಕಮರ್ಷಿಯಲ್ ಬೆಳೆ ಈಗ ಅಡಿಕೆ ಇದೆ. ಅಡಿಕೆಯಲ್ಲಿ ಅಂತರ್ ಬೆಳೆಯಾಗಿ ವೆನಿಲಾ ಮತ್ತು ಕಾಳುಮೆಣಸು, ಜಾಯ್ಕಾಯಿ, ಲವಂಗ, ಕೋಕೋ, ಜೊತೆಗೆ ಬಾರ್ಡ್ರ್ಗಳಲ್ಲಿ ಶ್ರೀಗಂಧ, ಅದ್ರ ಜೊತೆ ಅಗರುಡ್ಡು, ರಕ್ತಚಂದನ, ಮಹಾಗನಿ, ಸಾಗ್ವಾನಿ ಮತ್ತು ಸಿಲ್ವರು ಎಲ್ಲದನ್ನು ಈ ಥರ ಬಾರ್ಡ್ರಲ್ಲೆಲ್ಲ ಅರಣ್ಯ ಕೃಷಿನೂ ಇದೆ ತೋಟಗಾರಿಕೆಯಲ್ಲಿ. ಮತ್ತು ಬಾಳೆ ಇಷ್ಟು ಇದೆ. ಜೊತೆಗೆ ಇನ್ನು ಸ್ವಲ್ಪ ಡ್ರೈ ಇರೋಂಥ ಏರಿಯಾದಲ್ಲಿ ಗೇರಿದೆ. ಆಹಾರ ಬೆಳೆಯಾಗಿ ನಾವು ಭತ್ತ ಬೆಳಿತೀವಿ. ದೇಶಿ ತಳಿ ಭತ್ತ, ಯಾವುದೇ ರಾಸಾಯನಿಕಗಳನ್ನು ಬಳಸೋದಿಲ್ಲ. ಹಸಿರೆಲೆ ಗೊಬ್ಬರ ಹಾಕಿ ಭೂಮಿನ ಸಾವಯವ ಮಾಡಿ, ನಟ್ಟಿಗೆ ಅದನ್ನು ಮಲ್ಚಿಂಗ್ ಎಲ್ಲ ಮಾಡಿ ಫುಲ್ ಆರ್ಗ್ಯಾನಿಕ್ ಆಗಿ ಭತ್ತ ಬೆಳಿತೀವಿ. ಯಾವುದೇ ಸ್ಪ್ರೇ ಏನೂ ಮಾಡೋದಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ. ಜೊತೆಗೆ ಇನ್ನು ಹೈನುಗಾರಿಕೆ ಇದೆ. ದೇಶಿ ತಳಿ ಎಮ್ಮೆ ಮತ್ತು ದನ, ಅವು ದೇಶಿ ತಳಿಗಳನ್ನೇ ನಾವು ಸಾಕಿದ್ದೀವಿ. ಅದರಿಂದ ಒಳ್ಳೆ ಒಳ್ಳೆ ಅಂದರೆ ಒಳ್ಳೆ ನಮಗೆ ಹಾಲು ಸಿಗುತ್ತೆ. ಹೈನು ತುಪ್ಪ ಆಗಿರ್ಬೋದು, ಬೆಣ್ಣೆ ಆಗಿರ್ಬೋದು, ಎಲ್ಲದೂ ಸಿಗುತ್ತೆ. ನಾವು ಅದನ್ನು ಮನೆಗಿರೋರು ಎಲ್ಲರೂ ಬಳಸ್ತೀವಿ. ಜೊತೆಗೆ ನಾನು ಪಂಚಾಯತಿಯಿಂದ 1 ಎಕರೆದೊಂದು ಕೆರೆನ ಹರಾಜು ಹಿಡಿದಿದ್ದೀನಿ. ಅದರಲ್ಲಿ ಮೀನು ಕೃಷಿನೂ ಮಾಡ್ತೀನಿ. ಜೊತೆಗೆ ಒಂದು 10 ಗುಂಟೆದು ನರ್ಸರಿ, ಪ್ರತಿ ವರ್ಷ ನರ್ಸರಿ ಮಾಡ್ತೀನಿ. ಆ ನರ್ಸರಿನೂ ನಂದು 27 ವರ್ಷದ ಎಕ್ಸ್ಪೀರಿಯನ್ಸ್. 1997ರಿಂದನೂ ನಾನು ನರ್ಸರಿ ಮಾಡ್ತಾಯಿದ್ದೀನಿ. ಅದರಲ್ಲಿ ಉತ್ತಮವಾದ ಮೇಯ್ನಾಗಿ ಅಡಿಕೆ ಮೇಜರಾಗಿ ಮಾಡ್ತಾಯಿದ್ದೀವಿ. ಕಾಳುಮೆಣಸು, ಆ ಅಡಿಕೆನ ತುಂಬ ಅಂದರೆ ತುಂಬ ಅಚ್ಚುಕಟ್ಟಾದಂಥ ತಳಿ ಆಯ್ಕೆ ಮಾಡಿ, ಮರಗಳನ್ನು ಆಯ್ಕೆ ಮಾಡಿ, ಸಸಿ ಮಾಡಿ ಮಾರಾಟ ಮಾಡ್ತೀವಿ. ನಮಗೆ ರೈತರು ಅದನ್ನು ಹುಡ್ಕೊಂಡು ಬಂದು ತಗೊಂಡು ಹೋಗ್ತಾರೆ. ಕಾರಣ ಅಂದರೆ ನಮ್ಮಿಂದ ತಗೊಂಡೋದ ರೈತರು ನಷ್ಟ ಅನುಭವಿಸಬಾರ್ದು, ಅವ್ರಿಗೆ ಒಳ್ಳೆ ಇಳುವರಿ ಬರಬೇಕು. ಆ ಉದ್ದೇಶಕ್ಕೋಸ್ಕರ ಅದನ್ನು ಅಚ್ಚುಕಟ್ಟಾಗಿ ಮಾಡ್ತೀವಿ. ಜೊತೆಗೆ ಇನ್ನು ನಮಗೆ ಹುಣಸೆ, ಅಂಟ್ವಾಳ, ಹಲಸು, ಆಮೇಲೆ ಅಪ್ಪೆಮಿಡಿ, ಹಣ್ಣಿನ ಮಾವಿನ ಹಣ್ಣು, ಈ ಥರದವು ಬಾರ್ಡ್ರ್ಗಳಲ್ಲಿ ಎಲ್ಲ ಬೆಳೆಗಳು ಇದ್ದಾವೆ. ತೆಂಗು, ಒಳ್ಳೆ ವೆರೈಟಿ ತೆಂಗು ಹಾಕಿದ್ದೀವಿ. ಹೈಬ್ರಿಡ್ ತೆಂಗುಗಳಿದ್ದಾವೆ. ಲೋಕಲಲ್ಲೂ ತುಂಬ ಒಳ್ಳೆ ಉತ್ಕೃಷ್ಟವಾದಂಥ ಕಾಯಿ, ಒಳ್ಳೆ ಗಾತ್ರದ ಕಾಯಿ ಬರೋ ಅಂಥ ತೆಂಗು ಇದೆ. ಒಬ್ಬ ರೈತನಿಗೆ ಏನೇನು ಬೇಕು ಎಲ್ಲದೂ ನಮ್ಮಲ್ಲಿ ಬೆಳೆದಿದ್ದೀವಿ.
6 ಎಕರೆ ಜಮೀನಲ್ಲಿ ಇಷ್ಟೆಲ್ಲ ಬೆಳೆಯಕ್ಕೆ ಸಾಧ್ಯನಾ ಅಂತ ನನ್ನ ನೇರ ಪ್ರಶ್ನೆ ನಿಮಗಾಗಿದೆ.
ಖಂಡಿತ ಸಾಧ್ಯ ಇದೆ. ಇದು ನಮ್ಮದು ಬೆಳೆ ಕಡಿಮೆನೇ. ಇನ್ನು ನಮ್ಮಲ್ಲಿ ಇನ್ನೂ ಕೆಲವು ಖಾಲಿ ಜಾಗಗಳು ಇದ್ದಾವೆ ಬದುಗಳಲ್ಲಿ, ಅಲ್ಲಿ ಇಲ್ಲಿ ಕೆಲವು ಜಾಗಗಳು ಇನ್ನೂ ಇದ್ದಾವೆ. ಅದನ್ನು ಸಹ ಫಿಲಪ್ ಮಾಡ್ಬೋದು.
ಇನ್ನು ನಮ್ಮದು ಅಷ್ಟು ತೋಟಕ್ಕೂ ನಾವು ಇನ್ನೂ ಕೋಕೋ ಮತ್ತು ಕಾಫಿನ ಎಕ್ಸ್ಟೆನ್ಷನ್ ಮಾಡಿಲ್ಲ, ಕೆಲವೇ ಭಾಗದಲ್ಲಿ ಮಾತ್ರ ಇದೆ. ಈಗಂತೂ ಕಾಫಿ ತುಂಬ ರೇಟ್ ಇದೆ. ಕಾಫಿಯಿಂದ ಎರಡು ಲಾಭ ಅಂದರೆ ಒಂದು ಬೆಳೆಯಿಂದ, ಇನ್ನೊಂದು ಮಲ್ಚಿಂಗ್ ಆಗುತ್ತದೆ. ಅದ್ರ ಎಲೆ ದರ್ಗೆಲ್ಲ ಬೀಳೋದ್ರಿಂದ ಭೂಮಿ ಫಲವತ್ತಾಗ್ತೈತಿ. ತುಂಬ ಇವತ್ತಿನ ಮಾರ್ಕೆಟಲ್ಲಿ ಒಳ್ಳೆ ಮಾರ್ಕೆಟ್ ಇದೆ. ಕೋಕೋನೂ ಅಷ್ಟೇ, ಅದರಿಂದ ತುಂಬ ಮಲ್ಚಿಂಗು ಆಗುತ್ತೆ. ಅವೆರಡೂ ಭೂಮಿಗೆ ತುಂಬ ಒಂದು ಫಲವತ್ತತೆನ ಕೊಡುವಂಥ ಬೆಳೆಗಳು. ಬೇಕಾದಷ್ಟು ಬೆಳೆಗಳನ್ನು ಮಾಡೋಕ್ಕೆ ಸಾಧ್ಯತೆ ಇದೆ, ಮಾಡ್ಬೋದು.
ನೀವು ಬೆಳೆಯುವಂತಹ ಬೆಳೆಗಳ ಮಾರ್ಗದರ್ಶನ ನಮ್ಮ ವೀಕ್ಷಕರಿಗೆ, ನಮ್ಮ ರೈತರಿಗೆ ತಾವು ನೀಡಬಹುದಾ?
ಆ ಮಾಹಿತಿ ಅಗತ್ಯ ಇದ್ದ, ಆಸಕ್ತಿ ಇದ್ದಂಥ ಕೃಷಿಕರಿಗೆ ನಾನು ಇದು ಈ ಹಿಂದೆನೂ ಮಾಹಿತಿ ಕೊಟ್ಟಿದ್ದೀನಿ, ಮುಂದೆ ಕೊಡೋಕ್ಕೆ
ನಿಮ್ಮ ಜಮೀನಿನಲ್ಲಿರುವಂತಹ ಇಷ್ಟು ವಿಧದ ನೀವು ಕೃಷಿ ಆ ಬಗ್ಗೆ ಪರಿಚಯ ಮಾಡಿಸ್ಕೊಡ್ಬೋದಾ ಗುರುರಾಜ್ ಅವರೇ?
ಏನು ಹೇಳಿದ್ದೀನಿ ಮಾಡ್ಬೋದು, ಖಂಡಿತ ತೊಂದರೆ ಇಲ್ಲ. ಜೊತೆಗೆ ಇನ್ನೊಂದು ಬಾರ್ಡ್ರಲ್ಲಿ ಬಿದಿರು ಸತ ಹಾಕಿದ್ದೀವಿ. ಇವತ್ತು ಫ್ಯೂಚರಲ್ಲಿ ಬಿದಿರಿಗೆ ತುಂಬ ಒಂದು ಆದ್ಯತೆ ಇದೆ. ನಮ್ಮ ಬಟ್ಟೆಮಲ್ಲಪ್ಪದಲ್ಲಿ ಒಬ್ಬರು ಸಾರ ಸಂಸ್ಥೆ ಅಂತ ಒಂದು ಸಂಸ್ಥೆ ಮಾಡಿದ್ದಾರೆ. ಅವರು ಆ ಬಿದಿರನ್ನ ಈ ಭಾಗದ ರೈತರಿಗೆ ತುಂಬ ಪರಿಚಿತ. 2 ವರ್ಷದಿಂದ ಒಂದು ಪ್ರೈವೇಟ್ ಕಂಪ್ನಿಯವ್ರ ಜೊತೆ ಟೈಅಪ್ ಮಾಡ್ಕೊಂಡು ರೈತರಿಗೆ ತುಂಬ ಉತ್ತೇಜನ ಕೊಡ್ತಾ ಇದ್ದಾರೆ. ನಾವು ಅವರಿಂದ ಒಂದು ಮಾಹಿತಿ ತಗೊಂಡು ನಾವು ಬಿದಿರನ್ನ ಹಾಕಿದ್ದೀವಿ ಬಾರ್ಡ್ರಲ್ಲಿ. ಈ ಸರಿ ಜನವರಿಗೆಲ್ಲ ಕಟಿಂಗಿಗೆ ಬರ್ತಾ ಇದೆ. ಅದನ್ನು ಪ್ರತಿಯೊಬ್ಬ ರೈತರು ವೇಸ್ಟ್ ಜಾಗದಲ್ಲಿ ಅದನ್ನು ಬೆಳಿಬೋದು.
ನಿಮ್ಮಂಥ ಕೃಷಿಕರಿಗೆ ಪ್ರಗತಿಪರ ಕೃಷಿಕ ಅನ್ನಕ್ಕೆ ನಿಜವಾಗ್ಲೂ ನಮಗೆ ಹೆಮ್ಮೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ತಾವು ಬೆಳೆದಂತಹ ಎಲ್ಲ ಬೆಳೆ ನಮ್ಮ ವೀಕ್ಷಕರಾಗಿರುವಂತಹ ಕೃಷಿಕರು ಇದು ಮಾಹಿತಿಯಾಗಿ ಹಂಚಿಕೊಳ್ಳಲಿದ್ದಾರೆ ಅಂತ ಹೇಳಕ್ಕೆ ನಾನು ಹರ್ಷ ವ್ಯಕ್ತಪಡಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ನಿಮ್ಮೊಂದಿಗೆ ಭೇಟಿ ಮಾಡ್ತಾ ಇದ್ದೇವೆ. ಈವರೆಗೆ ಸಂದರ್ಶನ ನೀಡಿದ ಗುರುರಾಜ್ ಅವರಿಗೆ ಹಾರ್ದಿಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಮಸ್ಕಾರ.